ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಮ್ಮ ಒಂದು ಹಸುವಿನ ಒಂದು ಮನೆಯನ್ನು ನಾವು, ಅಂದರೆ ಹಸುವನ್ನು ಕಟ್ಟುವಂಥ ಕೊಟ್ಟಿಗೆ ಮನೆ ಅಂತ ಏನು ಕರಿತೀವಿ ಅದನ್ನು ನಾವು ಸಿಮೆಂಟು ಎಲ್ಲನ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಒಂದು ಮೂವರು ಕೆಲಸ ಕೆಲಸ ಮಾಡೋರು ಬಂದಿದ್ದರು, ಮೂವರು ಎರಡು ದಿನ ಮಾಡಿದರು ಇದನ್ನು. ಮೇಲ್ಗಡೆ ಎಲ್ಲ ಫುಲ್ಲೆಲ್ಲ ಶೀಟನ್ನು ಹಾಕಿ, ಕೆಳಗಡೆ ಒಂದು ಕಲ್ಲನ್ನು ಹಾಕಿ ಅದಕ್ಕೆ ಸಿಮೆಂಟ್ ಎಲ್ಲನೂ ಸಹ ಹಾಕಿ ಮಾಡ್ತಾಯಿದ್ದಾರೆ. ನೀರೆಲ್ಲ ನಿಲ್ಲದೆ ಇರೋ ಹಾಗೆ ಮಾಡ್ತಾಯಿದ್ದಾರೆ. ಇದು ಈ ರೀತಿ ಮಾಡಿದರೆ ಜಾರೋದಿಲ್ಲ ಅಂದ್ಬಿಟ್ಟು ಈ ರೀತಿ ಸಿಮೆಂಟನ್ನು ಮಾಡಿ ಆ ಒಂದು ಕಡ್ಡಿಯಲ್ಲಿ, ಬರಲು ಗಡ್ಡಿ ಅಂತ ಏನಂತೀವೋ ನಾವು, ತೆಂಗಿನ ಒಂದು ಗರಿ ಇದು, ಅದರಲ್ಲಿ ಈ ಥರ ಮಾಡ್ತಾಯಿದ್ದಾರೆ ನೋಡಿ. ಈ ರೀತಿ ಮಾಡಿದರೆ ಜಾರೋದಿಲ್ಲ, ನಾವು ಓಡಾಡಿದರೂ ಅಷ್ಟೇ, ಹಸುಗಳು ಓಡಿದ್ರು ಓಡಾಡಿದ್ರು ಅಷ್ಟೇ ಜಾರೋದಿಲ್ಲ ಅಂತ ಮಾಡ್ತಾಯಿದ್ದಾರೆ. ಒಂದು ಮೊದಲೆಲ್ಲನೂ ಫಸ್ಟ್ ಅರ್ಧ ಸಿಮೆಂಟ್ ಇತ್ತು, ಇನ್ನು ಅರ್ಧ ಇರಲಿಲ್ಲ, ಮಣ್ಣನ್ನು ಹಾಕಿದ್ವಿ. ಸ್ವಲ್ಪನೇ ಸದ್ಯಕ್ಕೆ ಅಂತ ಶಿಮೆ ಶೀಟನ್ನು ಹಾಕಿದ್ವಿ. ಅದೇನಾಗ್ತಿತ್ತಂದರೆ ಮಳೆ ಬಂದರೆ ನೀರೆಲ್ಲ ಒಳ ಒಳಗಡೆನೇ ನಿಲ್ತಾ ಇತ್ತು. ಹಾಗಾಗ್ಬಿಟ್ಟು ಈಗೆಲ್ಲ ನೀಟಾಗಿ ಮಾಡಿಸ್ತಾ ಇದ್ದೀವಿ ನಾವು. ನಮ್ಮದು ಒಂದೇ ಇರೋದು ನಮ್ಮದು ಹಸು, ಹಾಗಾಗ್ಬಿಟ್ಟು ಅದಕ್ಕೆ ಸರಿಯಾಗಿ ನಾವು ಫ್ರೀಯಾಗಿ ಇರೋ ಹಾಗೆ ಮಾಡಿಸ್ತಾ ಇದ್ದೀವಿ. ಇದು ಹುಲ್ಲು ಹಾಕೋದಕ್ಕೆ ನಾವು ಗಾದ್ನಿಗೆ ಅಂತ ಅಂತೀವಿ ನೋಡಿ, ಅದನ್ನು ಅದಕ್ಕೂ ಅಷ್ಟೇ ಎಲ್ಲ ಇಟ್ಟಿಗೆ ಎಲ್ಲ ಇಟ್ಬಿಟ್ಟು ಜಲ್ಲಿ ಕಲ್ಲೆಲ್ಲ ಹಾಕಿ ಮೇಲ್ಗಡೆ ಸಿಮೆಂಟು ಅದನ್ನೆಲ್ಲ ಹಾಕಿ ಈ ರೀತಿ ಮಾಡ್ತಾ ಇದ್ದಾರೆ. ನೀರು ಅದು ಏನೇ ಹಾಕಿದರೂ ಸಹ ನಿಲ್ಲದೆ ಹಾಗೆ, ಆಮೇಲೆ ಅದನ್ನು ಹೊರಗಡೆ ಹೋಗೋದಕ್ಕೂ ಸಹ ಮಾಡಿದ್ದಾರೆ. ಆಮೇಲೆ ಪೂರ್ತಿಯಾಗಿ ಏನು ಶೀಟನ್ನು ಹಾಕಿಲ್ಲ, ಒಂದು ಅರ್ಧನೂ ಶೀಟನ್ನು ಹಾಕಿ ಮೇಲ್ಗಡೆ ಎಲ್ಲ ಗಾಳಿ ಬರೋ ರೀತಿಯಲ್ಲೆಲ್ಲನೂ ಸಹ ಮಾಡಿದ್ದಾರೆ. ನೋಡಿ, ಈ ರೀತಿಯ ಸಿಂಪಲಾಗಿ ಮಾಡಿದ್ದಾರೆ. ನಮ್ಮದು ಒಂದೇ ಇರೋದು, ಅದು ಮನೆಯಲ್ಲೇ ಹುಟ್ಟಿದಂತಹ ಕರು ಅದು. ನಾವು ಅದನ್ನು ಗೌರಿ ಅಂತೀವಿ ಅಥವಾ ಲಕ್ಷ್ಮಿ ಅಂತೀವಿ, ಎರಡು ಹೆಸರಿನಿಂದನೂ ಕರಿತೀವಿ ನಾವು. ಅದನ್ನು ತೋರಿಸ್ತೀನಿ ನಾನು. ಫಸ್ಟು ಇದರ ಅಮ್ಮನ ಎಲ್ಲನೂ ಕೊಟ್ವಿ ನಾವು. ಇದೇ ನೋಡಿ, ಮಾಡಿ ಮೂರು ದಿವಸ ಆದಮೇಲೆ ನೀರು ಎಲ್ಲ ಹಾಕಿ ಮೂರು ದಿನ ಆದಮೇಲೆ ನಾವೀಗ ಇದನ್ನು ಇಲ್ಲಿ ಕಟ್ಟಿದ್ದೀವಿ ನೋಡಿ. ಈ ರೀತಿಯಲ್ಲಿ ಇದೆ, ಹುಲ್ಲನ್ನು ತಿಂತಾ ಇದೆ ಅದು. ನಮಗೆ ಇದು ಚಿಕ್ಕದಿರೋ ಚಿಕ್ಕ ತುಂಬ ಚಿಕ್ಕ ಕರ ಇತ್ತಿದು, ಅದನ್ನು ಸಾಕಿದ್ವಿ ನಾವು. ಈಗ ಇದಕ್ಕೀಗ ಒಂಬತ್ತು ತಿಂಗ್ ಎಂಟು ತಿಂಗಳು, ಎಂಟೂವರೆ ತಿಂಗಳು ಆಗಿದೆ. ನೆಕ್ಸ್ಟ್ ಇದು ಕರ ಹಾಕೋದು ಎಲ್ಲನೂ ವೀಡಿಯೋ ಶೇರ್ ಮಾಡ್ತೀನಿ ಸ್ನೇಹಿತರೆ. ವೀಡಿಯೋ ನೋಡಿದ್ದಕ್ಕಾಗಿ thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.